ನಾನು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೇನೆ. ಸಡನ್ ಆಗಿ ತಂಗಿ ಬಂದ್ಲು. ನಮಗೆ ಗೊತ್ತಿಲ್ಲ ಇದು ತಂಗಿ ಬರುದು. ಒಂದು ಒಂದು ಗಂಟೆ ಮೊದಲು ಫೋನ್ ಮಾಡಿ ಹೇಳಿದ್ಲು, ಬರ್ತಾ ಇದ್ದೇನೆ, ದೇವಸ್ಥಾನಕ್ಕೆ ಹೋಗುವ ಅಂತ. ಹಾಗೆ ನಾನು ಬರೋದಿಲ್ಲ ಅಂತ ಹೇಳಿದ್ರು ಸಹ ಕೇಳಲಿಲ್ಲ. ಹಾಗೆ ನಾನು ಅರ್ಜೆಂಟಾಗಿ ಒಂದು ಡ್ರೆಸ್ ಹಾಕಿದೆ. ಇನ್ನು ಸಾರಿ ಎಲ್ಲ ಉಟ್ಟು ಲೇಟ್ ಆಗ್ಬೋದು. ಹಾಗೆ ರೆಡಿಯಾಗಿದ್ದೇನೆ. ಅವಳು ಅಕ್ಕನ ಮನೆಗೆ ಒಮ್ಮೆ ಹೋಗಿ ಬರ್ತಾಳಂತೆ, ಒಮ್ಮೆ ನೋಡಿ ಬರ್ತೇನೆ ಅಂತ ಹೇಳಿದ್ರು. ಯಾವ್ದು ಪುಣೆಯ?
ಅಮ್ಮಂದು ಯಾವ ವರ್ಷದದು?
ಇದು ನನ್ನ ಮದುವೆಗೆ ಒಬ್ರು ಗಿಫ್ಟ್ ಕೊಟ್ಟದ್ದು. ಮದುವೆಗೆ ನನ್ನ ಒಂದು ಫ್ರೆಂಡ್, ಏ ಪಾತಿರು ಜೋಗ್ಲೆ, ಮದುವೆಗೆ ಒಬ್ಳು ನನ್ನ ಫ್ರೆಂಡ್ ಗಿಫ್ಟ್ ಕೊಟ್ಟದ್ದು. ಇವಾಗ ಟೈಟ್ ಆಗ್ತಾ ಉಂಟು, ಆದ್ರೆ ಸಹ ಹಾಕುದು ಬಿಡುದಿಲ್ಲ. ನಡೆಯುವುದಿಲ್ಲ, ಗಂಟೆ ನಡೆಯುವುದಿಲ್ಲ. ಸ್ಟೈಲಿಗೆ ಹಾಕ್ತೇನೆ ಸುಮ್ಮನೆ, ಟೈಟ್ ಆಗ್ತದೆ. ನನಗೆ ಮಿನಿಯೇಚಿ ಅಂತ ಒಬ್ರು ಕೊಟ್ಟದ್ದು. ನನ್ನ ವಿಡಿಯೋಸ್ ನೋಡ್ತಾರ ಗೊತ್ತಿಲ್ಲ, ಅವ್ರು ಕೊಟ್ಟದ್ದು. ಇವಾಗ ಮಾತ್ರ ಟೈಟ್ ಆಗ್ತದೆ.
ಕಾಲದಿಲ್ಲ ಯಾರು ಮೂಕು.
ತಂಗಿ ಮನೆ ನೋಡ್ಲಿಕ್ಕೆ ಹೋದವಳು ಇನ್ನೂ ಕೂಡ ಕಾಣುದಿಲ್ಲ. ಗೇಟಿನ ಹತ್ರ ನಿಂತಿದ್ದೇನೆ. ಹಾಗೆ ಅಕ್ಕನ ಮನೆಯಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ, ಗಾಡಿ ಉಂಟಂತೆ, ಹಾಗೆ ಗಾಡಿಯಲ್ಲಿ ಹೋಗುವ ಅಂತ. ಇಲ್ಲದಿದ್ರೆ ನನ್ನ ತಂಗಿಯ ಗಂಡನ ಸ್ಕೂಟ್ರಲ್ಲಿ ಹೋಗುವ ಅಂತ ಅನ್ಕೊಂಡದ್ದು.
ಸ್ಟಡಿ ಕಷ್ಟ. ಮಾವಿನ ಹಣ್ಣು, ಮಾವಿನ ಹಣ್ಣು.
ಎಷ್ಟು ದಾದ ಮಣ್ಣೆಯ ಇಂಚೆ ದುಂಬು ಮಾರೈತಿ ಹೇಬ.
ಎಲ್ಲ ಸಾರಿ ಪೂರ ಚಂದ.
ಚಂದ್ಯಾಣ ಬರ್ತಾರ?
ಮತ್ತೆ ಹೋಟೆಲ್ ಹೋಯ. ಹಲೋ.
ಗಾಡಿ ಜಾಗ ಉಂಟು. ಯಾರು? ಹಾ.
ಬರೋಲಿ ಐತೆ ಇದನ್ನ ಬುಡ್ದು ಬರೋಡ.
ನೋಡ್ಸಡ ಬರುಳೆಡ ಸುಪ್ಪಿ ಪಂಡಲ ಅವನು.
ಫುಲ್ಲ ಗೊತ್ತಾಗಲ್ಲ.
ಅಕ್ಕನ ಗಂಡ ಬರ್ತಾ ಇದ್ದಾರಂತೆ, ಕಾರಲ್ಲಿ ಬರ್ತಾ ಇದ್ದಾರಂತೆ. ಹಾಗಾಗಿ ನಾನು ಅವರೊಟ್ಟಿಗೆ ಹೋಗುವ ಅಂತ. ನನ್ನ ತಂಗಿ ಹತ್ರ ಹೇಳಿದರೆ ನೀವು ಸ್ಕೂಟ್ರಲ್ಲಿ ಹೋಗಿ, ನಾನು ಕಾರಲ್ಲಿ ಬರ್ತೇನೆ ಅಂತ. ಹಾಗೆ ಕಾಯ್ತಾ ಇದ್ದೇನೆ ಅವರನ್ನು.
ಅಂಗಿ ಬೇಸಾಡ್ರೆ ಹೇಗೆ? ಮತ್ತೆ
ಪಾಡು ಪೊಲೀಸ್ ಸ್ವಲ್ಪ ಪಾಡು ಒಂದು ಎರಡು ಪಾಡು.
ಬಾರಿ ತುಂಬುಂಡು.
ಬಾರಿ ದೊಡ್ಡ.
ಮಾಮಿ ತಾನೆ ಬರಂತೆ?
ಹಾ.
ಮಾಮಿ.
ಆರು ಇಲ್ಲಿ ಬರ್ತದೆ.
ಕೆತ್ತಿನ ಮಗು.
ಊಟ ಆಗಿ ಕೂತ್ಕೊಂಡಿದ್ದೇನೆ. ನಾವು ಊಟ ಎಲ್ಲ ಆಗಿ ಮನೆಗೆ ಮುಟ್ಟಿದ್ವಿ. ತಂಗಿ ಕೂಡ ಒಟ್ಟಿಗೆ ಬಂದ್ಲು. ಅವಳು ಸಂಜೆ ಹೋಗ್ತಾಳಂತೆ ಇಲ್ಲಿಂದ. ಟೀ ಇಡ್ಲಿಕ್ಕೆ ಬಂದೇನೆ. ಅವರಿನ್ನು ಚಾ ಕುಡಿದು ಅವರು ಹೋಗ್ತಾರೆ. ನನಗೆ ಮತ್ತೆ ಸಂಜೆ ಪುನಃ ಹೋಗ್ಲಿಕ್ಕುಂಟು ದೇವಸ್ಥಾನಕ್ಕೆ. ತುಕ್ಕುಡಿ ಯಾವುದು ತಿಂಡಿ ಮಾಡ್ಬೋದು, ನಿಮಗೆ ಉದಾಸೀನ ಆಗ್ತದೆ ತಿಂಡಿ ಇವಾಗ ಮಾಡಿದ್ರೆ. ಚಾ ಆಗ್ತಾ ಉಂಟು, ಚಾ. ತಿಂಡಿ ತಿಂಡಿ ಬ್ಯಾಕ್ರಿದುಂಟು, ಹಾಗಾಗಿ ಇವತ್ತು ಏನು ಮಾಡೋದಿಲ್ಲ ನಾವು. ಅವಳು ಇವಾಗ ಹೋಗ್ತಾಳೆ, ಚಾ ಕುಡಿದು ಅವಳು ಮನೆಗೆ ಹೋಗ್ತಾ ಇದ್ದಾಳೆ. ನನಗೆ ಮತ್ತೆ ಸಂಜೆ ಕತ್ತಲೆಗೆ ಪುನಃ ಹೋಗ್ಲಿಕ್ಕೆ ಉಂಟು ದೇವಸ್ಥಾನಕ್ಕೆ. ನಮ್ಮ ಮೂವರ ಹತ್ರ ಸಹ ಈ ಡ್ರೆಸ್ ಉಂಟು, ಹಾಗಾಗಿ ಎಕ್ಸ್ಚೇಂಜ್ ಮಾಡಿದ್ದು ಅಂತ ಅಂದ್ಕೊಳ್ಬೇಡಿ. ಮೂವರ ಹತ್ರ ಸಹ ಒಂದೇ ಥರದ ಡ್ರೆಸ್ ನಾವು ಇಷ್ಟ ಆಗಿ ತೆಗ್ದದ್ದು. ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಹಾಗೆ ಇವತ್ತು grey colour sari, grey colour sari ನನ್ನ ಹತ್ರ ಇಲ್ಲ. ನನಗೆ ಗ್ರೇ ಕಲರ್ ಅಂತ ಹೇಳಿದರೆ ಇಷ್ಟವೇ ಇಲ್ಲ. ಹಾಗೆ ಇವತ್ತು ತುಂಬಾ ಟಯರ್ಡ್ನೆಸ್. ಇವತ್ತು ಮಧ್ಯಾಹ್ನ ಕೂಡ ಹೋಗಿದ್ದೇನಲ್ಲ, ಆದರೂ ಕೂಡ ಹೊರಟಿದ್ದೇನೆ. 9 ದಿವಸ ಕಂಪ್ಲೀಟ್ ಮಾಡಲೇಬೇಕು ಅಂತ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದ ನಂತರ ನಾವು ಊಟಕ್ಕೆ ಬಂದಿದ್ದೇವೆ. ಬೇಗ ಖುಷಿ ಪೋಯರ. ಪುಣ್ಯ ಪೂರ ಚಮ ಉಣು ಪೂರ. ಸಮಿತಿಗೊಂದು ಗರ್ಲ್ ಫ್ರೆಂಡ್ ಸಿಕ್ಕಿದ್ದಾಳೆ. ಇದು ನನ್ನ ಯಜಮಾನ್ರ ಫ್ರೆಂಡಿನ ಮಗಳು. ಹಾಗೆ ಅವಳ ಜೊತೆ ಆಟ ಆಗ್ತಾ ಉಂಟು. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ದೋಸೆ ಆಗ್ತಾ ಉಂಟು ಬೆಳಿಗ್ಗೆದು. ಒಯ್ತಿ ಕಣೆ ಅವು.
ಅವು ಅಂಕಲ್.
ಹಾಂ, ಹೌದು, ಬಾಕ್ಸ್ ದಾದೊಂಡಿಗೆ ಬಾಕ್ಸ್. ಹಾಂ.
ಐಟ್ ಚಾಕ್ಲೇಟ್.
ಒಂದ ಗಿಫ್ಟ್ ಬಾಕ್ಸ್ ತೊಳೆದು ಅದನ್ನು ಕೊಡ್ತಾರೆ. ಏತ್ ರೂಪಾಯಿಗೆ? 5 ರೂಪಾಯಿಗೆ ಒಂದು ಗಿಫ್ಟ್ ಬಾಕ್ಸ್ ಮಾರ್ತಾರಂತೆ ಅಂಗಡಿಯಲ್ಲಿ. ಅದರ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. ಮಕ್ಕಳನ್ನು ಮರಳು ಮಾಡಲಿಕ್ಕೆ ಏನೆಲ್ಲ ಮಾಡ್ತಾರೆ. ಸಮೇತ ಅರ್ಜೆಂಟಲ್ಲಿ ತೆಗಿತಾ ಇದ್ದಾನೆ. ತುಕ ಸಮಿತನ ಇಟ್ಟದಾದ, ಖುಷಿನ ಇಟ್ಟದಾದ ದಾದ ಲೈಟ್ ಕಮ್ಮಿ ಬರು ದಾದಂಡು ಎಬೆ.
500 ರೂಪಾಯಿದ ನೋಟು.
I ತುಕ ತುಕ ಒಂದು ಡೂಪ್ಲಿಕೇಟ್ ಮಾರೈತಿ ಎಬೆ.
ಯಬ್ಬಾ, ಡೂಪ್ಲಿಕೇಟ್.
ನಾನು ಒರಿಜಿನಲ್ ಅಂತ ಸತ್ಯ ಖುಷಿ ಆಯ್ತು ನನಗೆ. 5 ರೂಪಾಯಿ ಅಂಗಡಿ ತಾಯಿಗೋರು ಕೊಂಡದ್ದು ಸಾಮಾನು ಕೊರ್ರಣ 500 ರೂಪಾಯಿದ.
ಚಾಕ್ಲೇಟ್.
ಶಮನ ಚಾಕ್ಲೇಟ್ ಅದಕ್ಕ ಏತು ಚಾಕ್ಲೇಟ್ ನೀ 5 ರೂಪಾಯಿದ ದಾದುಂಡಿ ನೆಟ್ಟು.
ಯಬ್ಬಾ, ರಿಂಗ ರಿಂಗ
ಇಂಚೆಲ್ಲ ಮಂಗೆ ಅನ್ಪಿರು ಮಾರ ನಿಂಗೆ. ಬಂಗಾರದ ಉಂಗಿಲ ದಿಕ್ಕ ನಾನು ಖುಷಿ ಅವಡು ಸಮಿತಿ. ಪ್ಲಾಸ್ಟಿಕ್ ಉಂಗಿಲ ದಿಕ್ಕ ನೀ ಕ್ಯಾಪಿ ಅವಡು.
ಅಲಂಕಾರ ಪೂರ ಸೇಮ್ ಸೇಮ್.
ಖುಷಿಗ 500 ರೂಪಾಯಿಗೆ ಸಮಿತಿ ಕಾಸುಂಡ ಇಡ್ತುಲಾ. ಏತ್ ರೂಪಾಯಿ? 100 ರುಪೀಸಾ? ಪೈನಾಪಲ್ ಕಂತನಾ? ಒಳ್ಪಡ್ತುಂದು. ಓಳು.
ಬಾರ್ದಿಲ್ಲ.
ಏತನಕ್ಕೆ 50 ರುಪೀಸ್ ಎಡ್ಡಪ್ಪ.
ಫುಲ್.
ಮಧ್ಯಾಹ್ನ ಪದಾರ್ಥ ಮಾಡಲಿಕ್ಕೆ ಅಂತ ತರಕಾರಿ ಎಲ್ಲ ಕಟ್ ಮಾಡಿಟ್ಟೆ. ತರಕಾರಿ ಕಟ್ ಮಾಡಿ ಆಗುವಾಗ ಗ್ಯಾಸ್ ಖಾಲಿ ಆಯಿತು. ಗ್ಯಾಸ್ ಆನ್ ಮಾಡ್ತೇನೆ, ಖಾಲಿ ಆಗಿದೆ. ಹಾಗೆ ಗೀಸರ್ ಈಚೆಗೆ ಇಡುವ ಅಂತ ಹೇಳಿದ್ರೆ ಗೀಸರ್ ಇದು ಸಹ ಖಾಲಿ ಆಗಿದೆ. ಎರಡು ಕೂಡ ಒಟ್ಟಿಗೆ ಖಾಲಿಯಾಗಿದೆ. ಹಾಗೆ ಬುಕ್ ಮಾಡಿದ್ದಾರೆ, ಇನ್ನು ಬರುವಾಗ 1 ಗಂಟೆ ಎಲ್ಲ ಆಗ್ಬೋದಾ ಏನ. ನಾನು ಕ್ಯಾಬೇಜ್ ಪಲ್ಯ ಮಾಡುವ ಅಂತ, ಕ್ಯಾಬೇಜ್ ಪಲ್ಯ ಮತ್ತೆ ಟೊಮೆಟೊ ಸಾರು ಮಾಡುವ ಅಂತ ಎಲ್ಲ ಕಟ್ ಮಾಡಿ ಇಟ್ಟದ್ದು. ಆಮೇಲೆ ಪಪ್ಪಡ ಉಂಟು ಮತ್ತೆ. ಹಾಗೆ ಗ್ಯಾಸ್ ಗೀಸರು 4 ತಿಂಗಳು ನನಗೆ ಬಂತು. ಫಸ್ಟಿಗೆ ನಾನು ಗೀಸರ್ ಹಾಕುವುದು ತೋರಿಸಿದ್ದೆಲ್ಲ, ಅವಾಗ ಹಾಕಿದ ಸಿಲಿಂಡರ್ ನಮಗೆ 4 ತಿಂಗಳು ಬಂತು ಒಂದು ಸಿಲಿಂಡರ್. ಹಾಗೆ ಲಾಭ ಇದೆ, ಏನು ನಷ್ಟ ಇಲ್ಲ, ನಮಗೆ ನಷ್ಟ ಆಗುದಿಲ್ಲ. ಒಂದು ಸಿಲಿಂಡರ್ 4 ತಿಂಗಳು ಬರೋದು ಅಂತ ಹೇಳಿದ್ರೆ ಲಾಭ ಮಾತ್ರ. ಕೇರ್ಫುಲ್ ಆಗಿರ್ಬೇಕು. ಕೆಲವರಿಗೆ ತುಂಬ ಹೆದರಿಕೆ ಆಗ್ತದೆ. ಹಾಗೆ ನಮಗೆ ಹಾಗೆ ಅಷ್ಟೇನು ಹೆದರಿಕಿಲ್ಲ. ಹೋಗ್ಲಿಕ್ಕಿದ್ರೆ ಯಾವ ರೀತಿ ಕೂಡ ಹೋಗ್ಬೋದಲ್ಲ. ಗ್ಯಾಸ್ ಗೀಸರ್ ಇದಾಗಿ ಹೋಗ್ಬೇಕು ಅಂತೇನಿಲ್ಲ. ಹಾಗೆ ನಾವು ಯೂಸ್ ಮಾಡ್ತಾ ಇದ್ದೇವೆ, ತೊಂದರೆ ಇಲ್ಲ. ಆರಾಮವಾಗಿ ಯೂಸ್ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಇವತ್ತೆರಡು ಕೂಡ ಕೈ ಕೊಟ್ಟಿದೆ. ಕ್ಯಾಬೇಜ್ ಕಟ್ ಮಾಡಿಟ್ಟಿದ್ದೇನೆ. ಹಾಗೆ ಇಲ್ಲಿ ಟೊಮೆಟೊ ಸಾರು ಮಾಡಲಿಕ್ಕೆ ಟೊಮೆಟೊ ನಾನು ಗ್ರೈಂಡ್ ಮಾಡಿ ಆಮೇಲೆ ಸಾರು ಮಾಡ್ತೇನೆ. ನನಗೆ ಟೊಮೆಟೊ ಹೀಗೆ ಸಿಗಬಾರ್ದು ತಿನ್ನುವಾಗ, ಒಳ್ಳೆದಾಗ್ತದೆ ಅದು. ಹಾಗೆ ನಾನು ಸ್ವಲ್ಪ ಇದರಲ್ಲಿ ಕ್ಯಾಬೇಜ್ ಪಕೋಡ ಮಾಡುವ ಅಂದ್ಕೊಳ್ಳಿ. ಗ್ಯಾಸ್ ಮುಗಿಯುವಾಗ ಪಕೋಡ ಸಹ ಬೇಡ, ಏನು ಸಹ ಬೇಡ ಅಂತ ಆಯಿತು. ಆ ಪಪ್ಪಡ ಉಂಟು, ಅದರಲ್ಲಿ ಅಡ್ಜಸ್ಟ್ ಮಾಡುವ ಅಂತ.
ಹಾಗೆ ಕಟ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ಟೊಮೆಟೊ ಸಾರು ನಾನು ಟೇಸ್ಟ್ ಆಗ್ತದೆ. ಯಾವ ರೀತಿ ಮಾಡ್ತೇನೆ ಅಂತ ಹೇಳಿದ್ರೆ, ಟೊಮೆಟೊ ನಾನು ಇವಾಗ ಗ್ರೈಂಡ್ ಮಾಡಿದ್ದೆ. ಅಲ್ಲಿ ಗ್ರೈಂಡ್ ಮಾಡುವಾಗ ಹಸಿಮೆಣಸು ಹಾಕಿದ್ದೇನೆ, ಒಂದೆರಡು ಹಸಿಮೆಣಸು ಹಾಕಿದ್ದೇನೆ. ಇನ್ನು ಅದನ್ನು ಬೇಯಲಿಕ್ಕೆ ಇಡ್ತೇನೆ. ಬೇಯಲಿಕ್ಕೆ ಇಡುವಾಗ ಈರುಳ್ಳಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿ, ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್, ಸ್ವಲ್ಪ ಉಪ್ಪು ಹಾಕ್ತೇನೆ. ಒಳ್ಳೆ ರೀತಿಯಲ್ಲಿ ಕುದಿ ಬರ್ತದಲ್ಲ, ಅದರ ಹಸಿ ಸ್ಮೆಲ್ಲ ಹೋದ ನಂತರ ಶುಂಠಿ ಇದ್ರೆ ಶುಂಠಿ ಕೂಡ ಹಾಕ್ಬೋದು. ಹಸಿ ಸ್ಮೆಲ್ ಹೋದ ನಂತರ ನಾನು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೇನೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಆಗ್ತದೆ ಸಾರು. ಹಾಗೆ ನಾನು ಪಕೋಡ ಮಾಡೋದು ಕ್ಯಾನ್ಸಲ್ ಮಾಡಿದೆ, ಗ್ಯಾಸ್ ಖಾಲಿ ಆದ ಕಾರಣ. ಪಕೋಡಕ್ಕೆ ಬೇಕಾದ ಕ್ಯಾಬೇಜ್ ನಾನು ತೆಗೆದಿಡ್ತೇನೆ ಫ್ರಿಜ್ಜಲ್ಲಿ, ನಾಳೆ ಮಾಡುವ. ಹಾಗೆ ನಾಳೆ ನಾನು ನನಗೆ ಬೇರೆ ಕಡೆಗೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ನಾಳೆ ವ್ಲಾಗ್ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾಳಿನ ವ್ಲಾಗ್ ನಾನು ಇವತ್ತೇ ಹಾಕ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಲಾಸ್ಟ್ ವಿಡಿಯೋ ಲಾಸ್ಟಿನ ಕೊನೆಗೆ ನೀವು ನೋಡಿ ಇಡ್ತೀರಲ್ಲ, ಇಡುವಾಗ ಒಂದು ಲೈಕ್ ಹಾಕಿಡಿ. ಹಾಗೆ ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.